ಆತ್ಮೀಯ ವೀಕ್ಷಕರಿಗೆ ಬಾರ್ಕೂರು ವಾರ್ತೆಗಳಿಗೆ ಸ್ವಾಗತ. ಬಾರ್ಕೂರಿನ ವಿದ್ಯಮಾನಗಳನ್ನು ತಿಳಿಸುವಂಥ ವಾರ್ತೆ ಬಾರ್ಕೂರು ವಾರ್ತೆ. ಬ್ರಹ್ಮಲಿಂಗ ಶ್ರೀ ವೀರಭದ್ರ ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನದಲ್ಲಿ ಬ್ರಹ್ಮ ಕಲಶೋತ್ಸವಕ್ಕೆ ಸಿದ್ಧತೆ ನಡೀತಾ ಇದೆ. ಅದರ ಬಗ್ಗೆ ದೇವಾಲಯದ ಪ್ರಮುಖರು ಖ್ಯಾತ ಉದ್ಯಮಿ ಶ್ರೀನಿವಾಸ ಶೆಟ್ಟಿಗಾರ್ ಅವರು ಮಾತನಾಡಿದರು.
ಓಂ ಶ್ರೀ ಸಿದ್ಧಿವಿನಾಯಕ ನಮಃ. ಕ್ಷೇತ್ರದ ಎಲ್ಲ ದೈವದೇವರುಗಳು ನಮಿಸುತ್ತಾ ನಮ್ಮ ಪದ್ಮಶಾಲಿ ಮೂಲದ ಶ್ರೀ ಬ್ರಹ್ಮಲಿಂಗ ವೀರಭದ್ರದುರ್ಗಾ ಪರಮೇಶ್ವರಿ ಸಿದ್ಧಿವಿನಾಯಕ ದೇವಸ್ಥಾನ ಬಾರ್ಕೂರು, ಇದು ಪದ್ಮಶಾಲಿಗರ ಮೂಲ ದೇವಸ್ಥಾನ. ಭಾಳ ಅಜೀರ್ಣಾವಸ್ಥೆಯಲ್ಲಿದ್ದು 2005-6ರಲ್ಲಿ ಇದು ಬ್ರಹ್ಮಕಲಶ ಆಗಿದೆ. ಸಂಪೂರ್ಣವಾಗಿ ಜೀರ್ಣೋದ್ಧಾರ ಆಗಿ ಬ್ರಹ್ಮಕಲಶ ಆಗಿದೆ. ನಂತರದಲ್ಲಿ ಈಗ 2023-24ಕ್ಕೆ ಪುನಃ ಬ್ರಹ್ಮಕಲಶ ಮಾಡುವಂಥ ಯೋಜನೆ ನಾವು ಇಟ್ಕೊಂಡಿದ್ದೇವೆ. ಭಾಳಷ್ಟು ಇಂದು ನಮ್ಮ ಸಮಾಜದ ಮೂಲ ದೇವಸ್ಥಾನ ಆದರೂ ಸಹ ಈ ಒಂದು ದೇವಸ್ಥಾನಕ್ಕೆ ಭಾಳಷ್ಟು ಕುಟುಂಬಗಳು ಕಮ್ಮಿ ಇದೆ. ಯಾಕಂದರೆ ಇದರ ಅಂಡರ್ 16 ದೇವಸ್ಥಾನ ಇದೆ. ಕಾಂಜಂಗಾಡಿಂದ, ಕಾಸರಗೋಡು ಕಾಂಜಂಗಾಡಿಂದ ಹಿಡಿದು ಬಾರ್ಕೂರು, ಸಿದ್ದಕಟ್ಟೆ, ಕಾರ್ಕಳ, ಮೂಡುಬಿದ್ರೆ, ಆಮೇಲೆ ಮಂಗಳೂರು ಮತ್ತು ಹಳೆಯಂಗಡಿ, ಮೂಲ್ಕಿ ಎಲ್ಲ ಕಡೆ 16 ದೇವಸ್ಥಾನಗಳಾದ್ದರಿಂದ ಈ ದೇವಸ್ಥಾನ ಸ್ವಲ್ಪ ಸಣ್ಣ ಕುಟುಂಬ ದೇವಸ್ಥಾನ.
ಹೌದು.
ಭಾಳಷ್ಟು ಕಷ್ಟದಿಂದ ನಾವು ಈ ಒಂದು ಕೆಲಸವನ್ನು ಪ್ರಾರಂಭಿಸಿ ಈಗ ಮಾಡ್ತಾ ಇದ್ದೇವೆ. ಎಲ್ಲ ಸಮಾಜ ಬಾಂಧವರು ಇದಕ್ಕೆ ಸಹಕಾರ ಮಾಡ್ತಾ ಇದ್ದಾರೆ. ಹಾಗೆ 2000 ನಾಡ್ದು ಫೆಬ್ರವರಿ, ಮಾರ್ಚ್ ಅಥವಾ ಫೆಬ್ರವರಿ ಬ್ರಹ್ಮಕಲಶವನ್ನು ಮಾಡುವಂಥ ಯೋಜನೆ ನಾವು ಇಟ್ಕೊಂಡಿದ್ದೇವೆ. ಹಾಗೆ ಹಾಲೊಬ್ಬದ ಸಮೀಪದಲ್ಲಿ ಈ ಒಂದು ಕೆಲಸವನ್ನು ಇಟ್ಕೊಂಡಿದ್ದೇವೆ. ಅದಕ್ಕೆಲ್ಲರ ಸಹಕಾರ ಬೇಕು ಹಾಗೂ ಎಲ್ಲರ ಸಹಕಾರ, ತನುಮನಧನ ಸಹಕಾರ ಬೇಕು. ಹಾಗೆ ದೇವಸ್ಥಾನ ಕಂಪ್ಲೀಟವಾಗಿ ನೀವು ಆಗಲೇ ನೋಡಿದ ಹಾಗೆ ದೇವಸ್ಥಾನ ನವೀಕರಣಗೊಂಡು ಹಿತ್ತಾಳೆ ಹೊದಿಕೆ ಮಾಡುವಂಥದ್ದು, ಇದು ಮತ್ತು ನೆಲಕ್ಕೆ ಒಳಗಡೆ ಗ್ರಾನೈಟ್ ಬಸವಂಥದ್ದು, ಮತ್ತು ಸಣ್ಣದೊಂದು ಹಾಲು, ಹಾಗೆ ತೀರ್ಥಬಾವಿ, ಎಲ್ಲ ಒಂದು 4 ಕೋಟಿ ಬಜೆಟ್ ಒಂದು ವ್ಯವಸ್ಥೆಯನ್ನು ನಾವು ಕೈಗೊಂಡಿದ್ದೇವೆ. ಇದು ಎಷ್ಟು ಆಗ್ತದೆ ಬಿಡ್ತಂತ ದೇವರಿಗೆ ಸಂಬಂಧಪಟ್ಟದ್ದು. ಆದರೆ ಒಂದು ನಮ್ಮೆಲ್ಲರ ಸಹಕಾರ, ನಮ್ಮ ಎಲ್ಲ ಮುಕ್ತೇಶ್ವರರು ಜಯರಾಮ್ ಶೆಟ್ಟಿಗಾರಿದ್ದಾರೆ, ನಮ್ಮ ಸಂಸ್ಥೆ ಅಧ್ಯಕ್ಷರು ಎಚ್ ಎ ಗೋಪಾಲರು, ಹಾಗೆ ಎಲ್ಲ ಪದಾಧಿಕಾರಿಗಳು, ಸರ್ವ ಸದಸ್ಯರಾಗಿ ಈ ಒಂದು ದೇವಸ್ಥಾನ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರಾಗಿ ಆಗಲೂ ಸಹ ನಾವು 2005-6ರಲ್ಲಿ ನಾವು ಈ ಒಂದು ಕೆಲಸವನ್ನು ಸಂಪೂರ್ಣವಾಗಿ ಭಾಳ ನಿಷ್ಠೆಯಿಂದ ಮಾಡಿದ್ದೇನೆ. ಈ ಸಾಲ ಸಹ ಅಷ್ಟೇ ಭಾಳ ನಿಷ್ಠೆಯಿಂದ ಈ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ ಎಲ್ಲರ ಸಹಕಾರದೊಂದಿಗೆ. ಈಗಾಗಲೇ ಸಾಕಷ್ಟು ಒಂದು 30% 40% ಕೆಲಸ ಆಗಿದೆ, 60% ಕೆಲಸ ಬಾಕಿ ಇದೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಎಲ್ಲರ ಸಹಕಾರ ಬೇಕು. ನಾವು ಬೇರೆ ಶಿಲ್ಪಿಗಳ ಮಾತಾಡಿದ್ದೇವೆ, ಬಹುಶಃ ಅವರು ಎಷ್ಟು ಕೆಲಸ ನಾಜೂಕಾಗಿ ಅವ್ರಿಗೆ ಬರ್ತಿರ್ಲಿಲ್ಲ.
ಹಾಂ ಹಾಂ
ಆದರೆ ಈ ದೇವರ ಒಂದು ಸಂಕಲ್ಪ ಅನ್ನೋ ಹಾಗೆ ಆಕಸ್ಮಿಕವಾಗಿ ಇವರು ಸಿಕ್ಕಿದ್ರು.
ಹಾಂ. ಹ್ಞೂ.
ಮತ್ತು ಭಾಳ ಒಳ್ಳೆಯಿಂದ ಒಳ್ಳೆಯ ಶಿಲ್ಪಿಗಳು, ಭಾಳಷ್ಟು ಒಳ್ಳೆಯ ನಾಜೂಕು ಕೆಲಸಗಳು ಮಾಡ್ತಾರೆ, ಒಳ್ಳೆ ಕೆಲಸಗಾರರಿದ್ದಾರೆ ಅವ್ರ ಹತ್ರ.
ಹಾಂ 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 ಹಾಂ.
ಇವರು ಶಿವಮೊಗ್ಗದವರು ರವಿ ಅಂತ ಡಿಸೈನರ್ಸ್, ಈಗ ಉಡುಪಿಯಲ್ಲಿ ಸೆಟ್ಲಾಗಿದ್ದಾರೆ.
ರವಿ. ಹಾಂ ಹಾಂ. ಹೌದು.
ಹಾಗೆ ಅವರು ಒಳ್ಳೆಯ ಶಿಲ್ಪಿಗಳು.
ಹಾಂ
ಇನ್ನು ಮುಂದೆ ಯಾರಿಗಾದರೂ ಇಂಥ ಕೆಲಸಗಳಿದ್ದರೆ ಇವ್ರನ್ನ ಬೇಗ ಸಂಪರ್ಕಿಸಿದರೆ, ಬಹುಶಃ ನಾನು ಶ್ರೀನಿವಾಸ ಶೆಟ್ಟಿಗನ್ನು ಸಂಪರ್ಕಿಸ್ಬೋದು.
ಹಾಂ ಸಂಪರ್ಕಿಸ.
ಯಾರಿಗಾದರೂ ಅಂತ ಅಗತ್ಯ ಇದ್ದರೆ ಒಳ್ಳೆಯ ಒಂದು ದೇವಸ್ಥಾನ ಡಿಸೈನರ್ ಕೆಲಸ ಮಾಡ್ತಾರೆ.
ಹಾಂ, ಖಂಡಿತ thank you. Shri Vidyesha Vidyamanya ಆಂಗ್ಲ ಮಾಧ್ಯಮ ಶಾಲೆ ಹೇರಾಡಿಯಲ್ಲಿ ನಡೆದ ಕಾರ್ಯಕ್ರಮ. ಶ್ರೀ ವಿದ್ಯೇಶ ವಿದ್ಯಮಾನ್ಯ ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆ ಹೇರಾಡಿ ಬಾರ್ಕೂರು ಇಲ್ಲಿ 2024 ಮತ್ತು 25ರ ಶೈಕ್ಷಣಿಕ ವರ್ಷದ ಶಾಲಾ ಸಂಸತ್ತು ಮತ್ತು ವಿವಿಧ ಸಂಘದ ಉದ್ಘಾಟನೆಯ ಕಾರ್ಯಕ್ರಮವನ್ನು ಬಾರ್ಕೂರು ಎಜುಕೇಷನ್ ಸೊಸೈಟಿಯ ಆಡಳಿತಕ್ಕೆ ಒಳಪಟ್ಟ ಎಲ್ಲ ಸಂಸ್ಥೆಗಳ ಕೋಆರ್ಡಿನೇಟರ್ ಆಗಿರುವ ಶ್ರೀ ಆರ್ಚಿ ಬಾಲ್ಡ್ ಪುಟಾಡೋರವರು ದೀಪ ಬೆಳಗಿಸಿ ಉದ್ಘಾಟಿಸಿದರು. ನಾಯಕತ್ವ ಪರಿಪೂರ್ಣತೆಯಿಂದ ಇರಬೇಕು, ಇನ್ನೊಬ್ಬರಿಗೆ ಮಾರ್ಗದರ್ಶನವಾಗಿರಬೇಕು ಎಂದು ತಮ್ಮ ಮಾತುಗಳನ್ನಾಡಿದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಾಲೆಯ ಸಂಚಾಲಕರಾದ ಶ್ರೀ ರಾಜಾರಾಮ್ ಶೆಟ್ಟಿಯವರು ವಹಿಸಿ ವಿದ್ಯಾರ್ಥಿಗಳು ನಾಯಕತ್ವದ ಗುಣವನ್ನು ಬೆಳೆಸಿಕೊಳ್ಳಲು ಶಾಲಾ ಸಂಸತ್ತು ಉತ್ತಮ ವೇದಿಕೆ ಎಂದು ತಮ್ಮ ಮಾತುಗಳನ್ನಾಡಿದರು. ಶಾಲೆಯ ಮುಖ್ಯ ಶಿಕ್ಷಕಿ ಶ್ರೀಮತಿ ಲಿಖಿತಾ ಕೊಠಾರಿಯವರು ಶಾಲಾ ಸಂಸತ್ನ ಸದಸ್ಯರಿಗೆ ಪ್ರಮಾಣ ವಚನ ಬೋಧಿಸಿದರು. ಬಾರ್ಕೂರು ರೋಟರಿ ಅವರಿಂದ ವನಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ರೋಟರಿ ಕ್ಲಬ್ ಬಾರ್ಕೂರು ಇವರ ಆಶ್ರಯದಲ್ಲಿ ವನಮಹೋತ್ಸವ ಮತ್ತು ಉಚಿತ ಔಷಧಿ ಗಿಡ ಹಾಗೂ ಹಣ್ಣಿನ ಗಿಡ ವಿತರಣೆ ಇಂದು ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ ಬಾರ್ಕೂರು ಅಂಚೆ ಕಚೇರಿ ಬಳಿ ಜರುಗಿತು. ಸಮಾರಂಭದ ಅಧ್ಯಕ್ಷತೆಯನ್ನು ಶ್ರೀ ಗಣೇಶ್ ಶೆಟ್ಟಿ ರೋಟರಿ ಅಧ್ಯಕ್ಷರು, ಶ್ರೀ ಪ್ರಸಾದ್ ಭಟ್ ಅನ್ನಪೂರ್ಣ ನರ್ಸರಿ ಪೇತ್ರಿ ಅವರು ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ KP Kanchan ಮಾಜಿ ಸಹಾಯಕ ಗವರ್ನರ್, ಶ್ರೀ ಅಶೋಕ್ ಶೆಟ್ಟಿ, ಡಾಕ್ಟರ್ ಧನಂಜಯ್ ಶ್ರೀನಿವಾಸ್ ಶೆಟ್ಟಿಗಾರ್ ಉದ್ಯಮಿ ಮಾಲಕರು ಶೆಟ್ಟಿಗಾರ್ ಇಂಡಸ್ಟ್ರೀಸ್ ಬಾರ್ಕೂರು ಹಾಗೂ ಹಲವಾರು ಗಣ್ಯರು ಉಪಸ್ಥಿತರಿದ್ದರು. ಗ್ಲೋಬಲ್ ಕಾಯರ್ ಇಂಡಸ್ಟ್ರೀಸ್ನ ಸತೀಶ್ ಪೂಜಾರಿಯವರು ಗಿಡಗಳಿಗೆ ಪೌಷ್ಟಿಕಾಂಶದ ಗೊಬ್ಬರವನ್ನು ಉಚಿತವಾಗಿ ನೀಡಿ ಸಹಕರಿಸಿದರು. ಸಮಾರಂಭದ ಕೊನೆಯಲ್ಲಿ ಅಂಚೆ ಕಚೇರಿ ಆವರಣದಲ್ಲಿ ಗಿಡ ನೆಟ್ಟು ಸಾರ್ವಜನಿಕರಿಗೆ ವಿವಿಧ ತಳಿಯ ಔಷಧೀಯ ಗಿಡ, ಹಣ್ಣಿನ ಗಿಡಗಳನ್ನು ವಿತರಿಸಿ ಹಸಿರು ಬಾರ್ಕೂರಿಗೆ ಚಾಲನೆ ನೀಡಲಾಯಿತು. ಬಿ ಸುಧಾಕರ್ ರಾವ್ ಅವರು ಕಾರ್ಯಕ್ರಮವನ್ನು ನಿರೂಪಿಸಿದರು. ರೊಟೇರಿಯನ್ ಗಣೇಶ್ ಶೆಟ್ಟಿ ಸ್ವಾಗತಿಸಿ ರೊಟೇರಿಯನ್ ಅಜಿತ್ ಕುಮಾರ್ ಶೆಟ್ಟಿ ಅವರು ಧನ್ಯವಾದ ಸಮರ್ಪಿಸಿದರು. ಬಾರ್ಕೂರಿಂದ ಮಂದಾರ್ತಿಗೆ ಹೋಗುವ ದಾರಿಯಲ್ಲಿ ರೈಲ್ವೆ ಸ್ಟೇಷನ್ ಬಳಿ ಗಾಳಿ ಮಳೆಗೆ ಬೃಹತ್ ಆಕಾರದ ಮರ ಉರುಳಿ ಸಂಚಾರ ಅಸ್ತವ್ಯಸ್ತವಾಯಿತು. ತೀವ್ರ ಗಾಳಿ ಮಳೆಗೆ ಬಾರ್ಕೂರು ಧರ್ಮಶಾಲೆ ಶ್ರೀ ಮಾಸ್ತಿಯಮ್ಮನವರ ದೇವಸ್ಥಾನದ ಸಮೀಪ ಬೃಹತ್ ಮರಗಳು ಬಿದ್ದು ಹಲವಾರು ವಿದ್ಯುತ್ ಕಂಬಕ್ಕೆ ಹಾನಿಯಾಗಿ ರಸ್ತೆ ಸಂಚಾರಕ್ಕೆ ತಡೆಯಾಗಿತ್ತು. ಅದೇ ರೀತಿ ಬಾರ್ಕೂರು ರೈಲು ನಿಲ್ದಾಣ ಸಂಪರ್ಕ ರಸ್ತೆ ರಂಗನಕೆರೆ ಬಂಡಿಮಠ ಬಳಿ ಮರ ಬಿದ್ದು ರಸ್ತೆ ಸಂಚಾರಕ್ಕೆ ತಡೆಯಾಗಿತ್ತು. ತಕ್ಷಣ ಸ್ಥಳಕ್ಕೆ ಧಾವಿಸಿದ ಬಾರ್ಕೂರು ಶೌರ್ಯ ತಂಡದವರು ಸ್ಥಳೀಯರ ಸಹಕಾರದೊಂದಿಗೆ ಸುರಿಯುತ್ತಿರುವ ಮಳೆಯ ನಡುವೆಯೇ ಮರಗಳನ್ನು ಕಡಿದು ತೆರವುಗೊಳಿಸಿ ರಸ್ತೆ ಸಂಚಾರಕ್ಕೆ ಅನುವು ಮಾಡಿಕೊಟ್ಟರು. ಈ ಕಾರ್ಯಾಚರಣೆಯಲ್ಲಿ ಸಹಕರಿಸಿದ ಬಾರ್ಕೂರು ಶೌರ್ಯ ತಂಡದ ಸದಸ್ಯರಿಗೆ, ಮೆಸ್ಕಾಂ ಸಿಬ್ಬಂದಿ ವರ್ಗದವರಿಗೆ, ಅರಣ್ಯ ಇಲಾಖೆ ಸಿಬ್ಬಂದಿ ವರ್ಗದವರಿಗೆ, ಸ್ಥಳೀಯ ರಿಕ್ಷಾ ಚಾಲಕರು ಹಾಗೂ ಸಾರ್ವಜನಿಕರಿಗೆ ನಮ್ಮ ಚಾನಲ್ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇವೆ.
ವೀಕ್ಷಕರೇ ನೋಡಿ, ಇಲ್ಲಿ ಎಷ್ಟು ದೊಡ್ಡ ಮರ ನೋಡಿ. ಆ ಮರದ ಇದು ಬಿದ್ದಾಗ ಅದರ ಅಡಿಯದ್ದು ನೋಡಿ ಹೇಗೆ ಅಂತ ನೋಡಿ, ಅದರ ಬುಡ ಹೇಗೆ ಕಿತ್ತು ಬಿದ್ದಿದೆ ತೋರಿಸ್ತೇನೆ ನಿಮಗೆ. ಯಪ್ಪ, ಏನು ಗಾಳಿ ಇರ್ಬೋದು ನೋಡಿ. ಒಂದು 7-8 ಲೈಟ್ ಕಂಬ ಈ ಮರದಿಂದಾಗಿ ಧರೆಗುರುಳಿ ಬಾರ್ಕೂರಲ್ಲಿ ಕರೆಂಟ್ ಇಲ್ಲ ಅಂತಾಗಿದೆ. ಗಾಳಿಯ ರಭಸವೂ ಹಾಗೆ ಇತ್ತು. ಆದರೆ ಇದು ರಸ್ತೆ ಹತ್ತಿರ ಇದ್ದಂಥ ಮರ. ದಯವಿಟ್ಟು ರಸ್ತೆ ಹತ್ತಿರ ಇರುವಂಥ ಮರದ ಗೆಲ್ಲನ್ನಾದರೂ ಕಡೀರಿ ಅಥವಾ ಮರವನ್ನಾದರೂ ಕಡೀರಿ. ಕಡಿದು ಎಲ್ಲರಿಗೂ, ನಾಗರಿಕರಿಗೆಲ್ಲರಿಗೂ ಉಪಕಾರ ಮಾಡಿ ಎಂದು ನಾವು ಈ ಮೂಲಕ ಕೇಳಿಕೊಳ್ತೇವೆ. ನ್ಯಾಷನಲ್ ಪದವಿ ಪೂರ್ವ ಕಾಲೇಜು ಬಾರ್ಕೂರು ಇಲ್ಲಿ PU ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ವಿತರಣೆ ಮಾಡಲಾಯಿತು. ನ್ಯಾಷನಲ್ ಪದವಿ ಪೂರ್ವ ಕಾಲೇಜು ಬಾರ್ಕೂರು, ಹಳೆ ವಿದ್ಯಾರ್ಥಿ ಸಂಘ ರಿಜಿಸ್ಟರ್ಡ್ ಬಾರ್ಕೂರು ಅವರ ಸಂಯುಕ್ತ ಆಶ್ರಯದಲ್ಲಿ PU ವಿದ್ಯಾರ್ಥಿಗಳಿಗೆ ಉಚಿತ ಸಮವಸ್ತ್ರ ವಿತರಣೆ ಹಾಗೂ ಪ್ರತಿಭಾ ಪುರಸ್ಕಾರ ಸಮಾರಂಭ ಕಾಲೇಜಿನ ಕಲಾಭವನದ ನಡೂರು the Sheshappa Hegde ಸ್ಮಾರಕ ವೇದಿಕೆಯಲ್ಲಿ ಜರುಗಿತು. ಶ್ರೀ ಕರುಣಾಕರ ಶೆಟ್ಟಿ ಸಂಕಾಡಿ, ಅಧ್ಯಕ್ಷರು, ಹಳೆಯ ವಿದ್ಯಾರ್ಥಿ ಸಂಘ ರಿಜಿಸ್ಟರ್ಡ್ ನ್ಯಾಷನಲ್ ಪದವಿ ಪೂರ್ವ ಕಾಲೇಜು ಬಾರ್ಕೂರು, ಶ್ರೀ ಬಿ ಶಾಂತಾರಾಮ ಶೆಟ್ಟಿ, ಅಧ್ಯಕ್ಷರು, ಬಾರ್ಕೂರು ಎಜುಕೇಷನಲ್ ಸೊಸೈಟಿ ರಿಜಿಸ್ಟರ್ಡ್ ಬಾರ್ಕೂರು ಇವರು ಹಾಗೂ ಇನ್ನಿತರ ಗಣ್ಯರು ಉಪಸ್ಥಿತರಿದ್ದರು. ಶ್ರೀ ಮಾಸ್ತಿಮ್ಮ ದೇವಸ್ಥಾನದಲ್ಲಿ ಬಹಳಷ್ಟು ವರ್ಷಗಳಿಂದ ಜರುಗುತ್ತಿರತಕ್ಕಂಥ ಭಜನಾ ಸೇವೆ. ಶ್ರೀ ಮಾಸ್ತಿಮ್ಮನವರ ದೇವಸ್ಥಾನ ಧರ್ಮಶಾಲೆ ಬಾರ್ಕೂರು ಇಲ್ಲಿ 2004ರಲ್ಲಿ ಶ್ರೀ ಮಾಸ್ತಿದುರ್ಗ ಚಿಣ್ಣರ ಬಳಗ ಎನ್ನುವ ಚಿಕ್ಕ ಮಕ್ಕಳ ಭಜನಾ ತಂಡ ರೂಪುಗೊಂಡಿತು. ತದನಂತರ ಪ್ರತಿ ಶುಕ್ರವಾರ ಚಿಣ್ಣರ ಭಜನಾ ತಂಡದಿಂದ ಭಜನಾ ಕಾರ್ಯಕ್ರಮ ನೆರವೇರುತ್ತಾ ಇದೆ.
ಕಳೆದ 20 ವರ್ಷಗಳಿಂದ ಈ ಭಜನಾ ಕಾರ್ಯಕ್ರಮ ಜರುಗುತ್ತಾ ಇದೆ. ಶ್ರೀ ಮಾಸ್ತಿಯಮ್ಮನಿಗಾಗಿ ನಡೆಸ್ತಿರುವಂಥ ಭಜನಾ ಸೇವೆಯಲ್ಲಿ ತೊಡಗಿರುವ ಎಲ್ಲ ಪುಟಾಣಿಗಳಿಗೂ ಅಭಿನಂದನೆಗಳು. ಪ್ರತಿ ಭಾನುವಾರ ಸಂಜೆ ದೇವಸ್ಥಾನದಲ್ಲಿ ಶ್ರೀ ಮಾಸ್ತಿ ದುರ್ಗಾ ಮಹಿಳಾ ಭಜನಾ ಬಳಗದವರಿಂದ ಭಜನೆ ಕಾರ್ಯಕ್ರಮ ಜರುಗುತ್ತಾ ಇದೆ. ಮಾಸ್ತಿಯಮ್ಮ ದೇವಿಗಾಗಿ ಭಜನಾ ಕಾರ್ಯಕ್ರಮ ನಿರಂತರವಾಗಿ ನಡೆಸ್ತಿರುವಂಥ ಎಲ್ಲ ಸದಸ್ಯರಿಗೂ ಅಭಿನಂದನೆಗಳು ಸಲ್ಲಿಸ್ತಾ, ಅದೇ ರೀತಿ ಭಜನೆಯ ಗುರುಗಳು ರಾಘವೇಂದ್ರ ರಾವ್ ಅವರು ಈ ಎರಡು ತಂಡಗಳಿಗೂ ಭಜನಾ ತರಬೇತಿಯನ್ನು ನೀಡುತ್ತಿದ್ದಾರೆ. ಸಹಕಾರ ನೀಡುವವರು ದೇವಸ್ಥಾನದ ಪ್ರಮುಖರು ಅನಂತ ಪದ್ಮನಾಭ ಭಟ್ಟು ಅವರಿಗೂ ಕೂಡ ನಮ್ಮ ಚಾನಲ್ ಪರವಾಗಿ ಅಭಿನಂದನೆಯನ್ನು ತಿಳಿಸ್ತೇವೆ. ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಕುರಾಡಿಯ ನೂತನ ಅಧ್ಯಕ್ಷರಾಗಿ ಸಂದೀಪ್ ಅಮೀನ್ ಕುರಾಡಿ ಅವರು ಆಯ್ಕೆಯಾಗಿದ್ದಾರೆ. ಬಹಳಷ್ಟು ವರ್ಷಗಳಿಂದ ಉತ್ತಮ ಕಾರ್ಯಕ್ರಮಗಳನ್ನು ನೀಡುತ್ತಾ ಬರುತ್ತಿರ್ತಕ್ಕಂಥ ಕುರಾಡಿಯ ಶ್ರೀ ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಈ ವರ್ಷವೂ ಕೂಡ ಸಂದೀಪ್ ಅಮೀನ್ ಅವರ ನೇತೃತ್ವದಲ್ಲಿ ಉತ್ತಮ ಕಾರ್ಯಕ್ರಮಗಳನ್ನು ನೀಡಲಿ, ಗಣೇಶೋತ್ಸವ ಸಂಭ್ರಮದಿಂದ ಜರುಗಲಿ ಎನ್ನುವಂಥ ಶುಭ ಹಾರೈಕೆಗಳು. ಅದೇ ರೀತಿ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಸಂದೀಪ್ ಅಮೀನ್ ಕುರಾಡಿಯವರಿಗೆ ನಮ್ಮ ಚಾನಲ್ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತೇವೆ. ಹಾಗೆ ಬಾರ್ಕೂರಿನ ವಿದ್ಯಮಾನವನ್ನು ತಿಳಿಸುವಂಥ ಬಾರ್ಕೂರು ವಾರ್ತೆಯನ್ನು ವೀಕ್ಷಿಸಿದ ತಮಗೆಲ್ಲರಿಗೂ ಪ್ರೀತಿಯ ಧನ್ಯವಾದಗಳು. ಅದೇ ರೀತಿ ಮುಂದಿನ ವಾರ್ತೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ವಂದನೆಗಳು.